ಸತ್ಯವೇದದ ಆಳವಾದ ರಹಸ್ಯಗಳು. ಶಿಲುಬೆಯ ನಂತರ ಯೇಸು ಕ್ರಿಸ್ತನು ಎಲ್ಲಿದ್ದನು? ಎಲ್ಲರಿಗೂ ಸ್ವಾಗತ. ಬೈಬಲ್‌ನ ಆಳವಾದ ರಹಸ್ಯಗಳು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಆಹ್ವಾನಿಸುತ್ತೇನೆ. ದೇವರ ಕೃಪೆ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ. ಇಂದು ನಾವು ಕ್ರೈಸ್ತ ಧರ್ಮದ ಅತ್ಯಂತ ಆಳವಾದ, ಮರ್ಮಭರಿತ ಮತ್ತು ಅನೇಕ ಪ್ರಶ್ನೆಗಳನ್ನು ಹುಟ್ಟುಹಾಕಿರುವ ಒಂದು ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಅದು ಶಿಲುಬೆಯ ಮೇಲೆ ಮರಣ ಹೊಂದಿದ ನಂತರ ಯೇಸು ಕ್ರಿಸ್ತನು 3 ಹಗಲು ಮತ್ತು 3 ರಾತ್ರಿ ಎಲ್ಲಿಗೆ ಹೋಗಿದ್ದನು? ಅವರು ಸಮಾಧಿಯಲ್ಲಿ ಕೇವಲ ಶರೀರ ರೂಪದಲ್ಲಿ ಇದ್ದಾರಾ, ಅಥವಾ ನೇರವಾಗಿ ಸ್ವರ್ಗಕ್ಕೆ ಏರಿ ಹೋದರೆ, ಅಥವಾ ಅವರು ಭೂಗತ ಲೋಕಕ್ಕೆ ಇಳಿದು ಹೋಗಿದ್ದಾರೆಯೇ? ಈ ಪ್ರಶ್ನೆಗಳು ಸಾವಿರಾರು ವರ್ಷಗಳಿಂದ ಕೇಳಲ್ಪಡುತ್ತಿವೆ. ಇಂದಿನ ನಮ್ಮ ಸಂದೇಶದಲ್ಲಿ ಬೈಬಲ್ನ ವಚನಗಳ ಆಧಾರದ ಮೇಲೆ ಈ ಸತ್ಯವನ್ನು ಆಳವಾಗಿ ವಿಶ್ಲೇಷಿಸೋಣ. ಸತ್ಯವೇದವೇ ಇದಕ್ಕೆ ಏನು ಉತ್ತರ ಕೊಡುತ್ತದೆ ಎಂದು ನೋಡೋಣ. ಪ್ರಶ್ನೆ 2, ಬೈಬಲ್ನ ಉತ್ತರಗಳು. 1. ಸಮಾಧಿಯಲ್ಲಿನ ದೇಹ ಮತ್ತು ಆತ್ಮ. ಯೇಸುಕ್ರಿಸ್ತನ ದೇಹವು ಅರಿಮಥಾಯದ ಯೋಸೇಫನ ಹೊಸ ಸಮಾಧಿಯಲ್ಲಿ ಇಡಲ್ಪಟ್ಟಿತು. ಮತ್ತಾಯ 27:57-60. ಆದರೆ ಅವರ ದೇಹವು ಸಮಾಧಿಯಲ್ಲಿದ್ದಾಗ ಅವರ ಆತ್ಮವು ಎಲ್ಲಿತ್ತು? ಪೇತ್ರನು ಬರೆದ ಮೊದಲನ ಪತ್ರದಲ್ಲಿ ಈ ರಹಸ್ಯದ ಉತ್ತರ ಅಡಗಿದೆ. 1 ಪೇತ್ರನು 3:18-20 ವಚನಗಳನ್ನು ಸೂಕ್ಷ್ಮವಾಗಿ ಗಮನಿಸೋಣ. ಕ್ರಿಸ್ತನು ನೀತಿವಂತರನ್ನು ದೇವರ ಬಳಿಗೆ ತರುವುದಕ್ಕೋಸ್ಕರ ಅನೀತಿವಂತರಿಗೋಸ್ಕರ ಪಾಪಗಳ ವಿಷಯವಾಗಿ ಒಂದೇ ಸಾರಿ ಬಾಧೆಪಟ್ಟು ದೇಹದ ವಿಷಯದಲ್ಲಿ ಕೊಲ್ಲಲ್ಪಟ್ಟರೂ ಆತ್ಮದ ವಿಷಯದಲ್ಲಿ ಜೀವವುಳ್ಳವನಾಗಿ ಆ ಆತ್ಮದಿಂದಲೇ ಹೋಗಿ ಸೆರೆಮನೆಯಲ್ಲಿದ್ದ ಆತ್ಮಗಳಿಗೆ ಉಪದೇಶ ಮಾಡಿದನು. ಇಲ್ಲಿ ಎರಡು ವಿಷಯಗಳು ಸ್ಪಷ್ಟವಾಗುತ್ತವೆ. 1. ದೇಹದ ವಿಷಯದಲ್ಲಿ ಕೊಲ್ಲಲ್ಪಟ್ಟರೂ ಅವರ ಶರೀರವು ಸಮಾಧಿಯಲ್ಲಿ ಇತ್ತು. 2. ಆತ್ಮದ ವಿಷಯದಲ್ಲಿ ಜೀವವುಳ್ಳವನಾಗಿ ಅವರ ಆತ್ಮವು ಜೀವಂತವಾಗಿತ್ತು ಮತ್ತು ಏನನ್ನೋ ಮಾಡಿತು. ಸೆರೆಮನೆಯಲ್ಲಿದ್ದ ಆತ್ಮಗಳಿಗೆ ಉಪದೇಶ. ಎರಡನೇ ಭಾಗವು ಮುಖ್ಯವಾದುದು. ಯೇಸುವಿನ ಆತ್ಮವು ಸೆರೆಮನೆಯಲ್ಲಿದ್ದ ಆತ್ಮಗಳಿಗೆ ಹೋಗಿ ಉಪದೇಶ ಮಾಡಿತು. ಈ ಸೆರೆಮನೆ ಯಾವುದು? ಇದು ಪಾತಾಳ, ಹೇಡಿಸ್ ಅಥವಾ ಸತ್ತವರ ಲೋಕ, ಶಿಯೋಲ್ ಎಂದು ನಂಬಲಾಗಿದೆ. ಈ ಆತ್ಮಗಳು ಯಾರು? ಇವರು ಬಹುಶಃ ನೋಹನ ಕಾಲದಲ್ಲಿ ದೇವರಿಗೆ ಅವಿಧೇಯರಾಗಿದ್ದ ಆತ್ಮಗಳು 1 ಪೇತ್ರ 3:20. ಈ ಉಪದೇಶ ಎಂದರೆ ಹೊಸದಾಗಿ ರಕ್ಷಣೆಯ ಸುವಾರ್ತೆಯನ್ನು ಹೇಳುವುದು ಎಂದರ್ಥವಲ್ಲ. ಬದಲಾಗಿ ಕ್ರಿಸ್ತನು ಶಿಲುಬೆಯ ಮೇಲೆ ಸೈತಾನನನ್ನು ಮತ್ತು ಪಾಪದ ಅಧಿಕಾರವನ್ನು ಸೋಲಿಸಿದ್ದನ್ನು ಘೋಷಿಸುವುದು ಎಂದರ್ಥ. ಯೇಸುವು ಮರಣದ ಮತ್ತು ಪಾತಾಳದ ಅಧಿಕಾರವನ್ನು ಕೀಲಿಕೈಗಳನ್ನು ತೆಗೆದುಕೊಂಡರು ಎಂದು ಪ್ರಕಟಣೆ 1:18ರಲ್ಲಿ ನಾವು ಓದುತ್ತೇವೆ. ಸಂಕೀರ್ತನೆ 16:10 ಪ್ರವಾದನೆ ಹೀಗೆ ಹೇಳುತ್ತದೆ, ನೀನು ನನ್ನ ಪ್ರಾಣವನ್ನು ಪಾತಾಳದಲ್ಲಿ ಬಿಟ್ಟುಬಿಡುವುದಿಲ್ಲ, ನಿನ್ನ ಪರಿಶುದ್ಧನು ಕೊಳೆತು ಹೋಗುವುದಕ್ಕೆ ಒಪ್ಪಿಸುವುದಿಲ್ಲ. ಅಂದರೆ ಯೇಸುವಿನ ಆತ್ಮವು ಸತ್ತವರ ಲೋಕಕ್ಕೆ ಇಳಿದು ಹೋಗಿ ತನ್ನ ವಿಜಯವನ್ನು ಘೋಷಿಸಿ ಅಲ್ಲಿ ಬಂಧಿತರಾಗಿದ್ದ ನೀತಿವಂತರ ಆತ್ಮಗಳನ್ನು ಹಳೆಯ ಒಡಂಬಡಿಕೆಯ ಸಂತರು ತನ್ನೊಂದಿಗೆ ಪ್ಯಾರಡೈಸ್ಗೆ ಕರೆದುಕೊಂಡು ಹೋದರು. ಭಾಗ 3. ಯೇಸು ಭೂಗತ ಲೋಕಕ್ಕೆ ಇಳಿದದ್ದು. ಅವರು ಭೂಗತ ಲೋಕಕ್ಕೆ ಇಳಿದು ಹೋದರು ಎಂಬ ಬೋಧನೆಯನ್ನು ಬಲಪಡಿಸುವ ಇತರ ವಚನಗಳನ್ನು ನೋಡೋಣ. ಎಫೆಸ 4:9. ಯೇಸು ಕ್ರಿಸ್ತನು ಸತ್ತ ನಂತರ ಎಲ್ಲಿದ್ದನು ಎಂಬುದಕ್ಕೆ ಪೌಲನು ಎಫೆಸದವರಿಗೆ ಬರೆದ ಪತ್ರದಲ್ಲಿ ಸ್ಪಷ್ಟವಾದ ಉಲ್ಲೇಖವಿದೆ. ಆತನು ಏರಿಹೋದನು ಎಂದು ಹೇಳಿರುವುದರಿಂದ ಭೂಮಿಯ ಕೆಳಗಿನ ಸ್ಥಳಗಳಿಗೆ ಇಳಿದು ಬಂದನು ಎಂದಾಯಿತು. ಎಫೆಸ 4:9. ಇಲ್ಲಿ ಭೂಮಿಯ ಕೆಳಗಿನ ಸ್ಥಳಗಳು ಎಂದರೆ ಸತ್ತವರ ಲೋಕ ಅಥವಾ ಪಾತಾಳ. ಯೇಸುವು ಮೊದಲು ಇಳಿದು ಹೋಗಿ ನಂತರ ಏರಿ ಹೋದರು ಎಂದು ಪೌಲನು ಹೇಳುತ್ತಾನೆ. ಯೇಸು ಪಾಪಕ್ಕಾಗಿ ಪ್ರಾಯಶ್ಚಿತ್ತ ಮಾಡಿ ಮರಣ ಹೊಂದಿದ ನಂತರ ಪಾಪದ ಅಧಿಕಾರವನ್ನು ಮತ್ತು ಮರಣದ ಅಧಿಕಾರವನ್ನು ಸಂಪೂರ್ಣವಾಗಿ ಸೋಲಿಸಿದರು ಎಂಬುದನ್ನು ಇದು ಸೂಚಿಸುತ್ತದೆ. ಕಳ್ಳನಿಗೆ ಕೊಟ್ಟ ವಾಗ್ದಾನ. ಶಿಲುಬೆಯ ಮೇಲೆ ಯೇಸುವಿನ ಪಕ್ಕದಲ್ಲಿ ನೇತು ಹಾಕಲ್ಪಟ್ಟ ಕಳ್ಳನೊಬ್ಬನು ಹೀಗೆಂದನು, ಕರ್ತನೇ, ನೀನು ನಿನ್ನ ರಾಜ್ಯದೊಳಗಿಂದ ಬರುವಾಗ ನನ್ನನ್ನು ನೆನೆಸಿಕೋ. ಯೇಸು ಅವನಿಗೆ ಏನು ಉತ್ತರ ಕೊಟ್ಟರು? ನೀನು ಈ ಹೊತ್ತು ನನ್ನ ಸಂಗಡ ಪರದೈಸಿನಲ್ಲಿ ಇರುವಿ. ಲೂಕ 23:43. ಪರದೈಸು ಎಂಬ ಪದವನ್ನು ಹಳೆಯ ಒಡಂಬಡಿಕೆಯಲ್ಲಿ ದೇವರ ತೋಟ ಎಂಬ ಅರ್ಥದಲ್ಲಿ ಬಳಸಲಾಗಿದೆ. ಹೊಸ ಒಡಂಬಡಿಕೆಯ ಪ್ರಕಾರ ಇದು ತಾತ್ಕಾಲಿಕವಾಗಿ ಸತ್ತವರ ನೀತಿವಂತ ಆತ್ಮಗಳು ಇರುವ ಸ್ಥಳವಾಗಿತ್ತು. ಇದಕ್ಕೆ ಅಬ್ರಹಾಮನ ಮಡಿಲು ಎಂದು ಕರೆಯುತ್ತಿದ್ದರು. ಯೇಸುವು ತನ್ನ ಮರಣದ ನಂತರ ತಕ್ಷಣವೇ ಆ ಕಳ್ಳನ ಆತ್ಮದೊಂದಿಗೆ ಈ ಪರದೈಸಿಗೆ ಹೋದರು. ಪುನರುತ್ಥಾನದ ನಂತರ ಯೇಸು ಈ ಬಂಧಿತರಾದ ಆತ್ಮಗಳನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋದರು. ಭಾಗ 4. ಸ್ವರ್ಗಕ್ಕೆ ಏರುವುದು ಯಾವಾಗ? ಯೇಸು ನೇರವಾಗಿ ಸ್ವರ್ಗಕ್ಕೆ ಏರಿದರೆ? ಇಲ್ಲ. ಬೈಬಲ್ ಸ್ಪಷ್ಟವಾಗಿ ಹೇಳುತ್ತದೆ, ಯೇಸು ಮೊದಲು ಪುನರುತ್ಥಾನಗೊಳ್ಳಬೇಕು.
ಪುನರುತ್ಥಾನದ ನಂತರದ ಮಾತು. ಮಗ್ದಲದ ಮರಿಯಳಿಗೆ ಯೇಸು ಕಾಣಿಸಿಕೊಂಡಾಗ ಆಡಿದ ಮಾತು ನೆನಪಿದೆಯೇ? ನನ್ನನ್ನು ಮುಟ್ಟಬೇಡ, ಯಾಕಂದರೆ ನಾನು ಇನ್ನೂ ತಂದೆಯ ಬಳಿಗೆ ಏರಿ ಹೋಗಲಿಲ್ಲ. ಯೋಹಾನ 20:17. ಯೇಸು ಶಿಲುಬೆಯ ಮೇಲೆ ಮರಣ ಹೊಂದಿದ ತಕ್ಷಣವೇ ಸ್ವರ್ಗಕ್ಕೆ ಹೋಗಿದ್ದರೆ ಅವರು ಮರಿಯಳಿಗೆ ಹೇಗೆ ಹೇಳುತ್ತಿರಲಿಲ್ಲ? ಇದರರ್ಥ ಯೇಸು ಶಿಲುಬೆಯ ಮರಣದಿಂದ ಪುನರುತ್ಥಾನವಾದ ನಂತರವಷ್ಟೇ ಅವರು ತಮ್ಮ ವಿಜಯವನ್ನು ಪರಿಪೂರ್ಣಗೊಳಿಸಿ ತಮ್ಮ ವಿಜಯದ ರಕ್ತವನ್ನು ಹೊತ್ತು ತಂದೆಯ ಬಳಿಗೆ ಏರಿ ಹೋದರು. 3 ದಿನಗಳು. ಮತ್ತಾಯ 12:40ರಲ್ಲಿ ಯೇಸು ಕ್ರಿಸ್ತನು ಹೀಗೆ ಹೇಳಿದ್ದಾರೆ, ಯೋನನು ಹೇಗೆ 3 ಹಗಲು 3 ರಾತ್ರಿ ದೊಡ್ಡ ಮತ್ಸ್ಯದ ಹೊಟ್ಟೆಯಲ್ಲಿದ್ದನು, ಹಾಗೆಯೇ ಮನುಷ್ಯಕುಮಾರನು 3 ಹಗಲು 3 ರಾತ್ರಿ ಭೂಮಿಯ ಹೃದಯ ಭಾಗದಲ್ಲಿ ಇರುವನು. ಮತ್ತಾಯ 12:40. ಇಲ್ಲಿ ಭೂಮಿಯ ಹೃದಯ ಭಾಗ ಎಂಬುದು ಸಮಾಧಿ ಮಾತ್ರವಲ್ಲ, ಆದರೆ ಭೂಗತ ಲೋಕವನ್ನು, ಪಾತಾಳದ ಪ್ರದೇಶ ಸೂಚಿಸುತ್ತದೆ. ಯೇಸು ಸತ್ತವರ ಲೋಕಕ್ಕೆ ಇಳಿದು 3 ದಿನಗಳ ನಂತರ ವಿಜಯಶಾಲಿಯಾಗಿ ಮರಳಿದರು. ಭಾಗ 5. ನಮ್ಮ ಜೀವನಕ್ಕೆ ಇದರ ಸಂದೇಶ. ಯೇಸು ಕ್ರಿಸ್ತನು 3 ದಿನಗಳ ಕಾಲ ಸತ್ತವರ ಲೋಕಕ್ಕೆ ಇಳಿದದ್ದು ಕೇವಲ ಇತಿಹಾಸವಲ್ಲ, ಅದು ನಮ್ಮ ನಂಬಿಕೆಗೆ ಆಳವಾದ ಆಧಾರವಾಗಿದೆ. ಮರಣದ ಭಯದಿಂದ ಬಿಡುಗಡೆ. ಯೇಸು ಕ್ರಿಸ್ತನು ಮರಣದ ಅಧಿಕಾರವನ್ನು ಹೊಂದಿದ್ದ ಸೈತಾನನನ್ನು ಸಂಪೂರ್ಣವಾಗಿ ಸೋಲಿಸಿದರು. ಇಬ್ರಿಯ 2:14-15 ಹೇಳುವಂತೆ ಆತನು ತನ್ನ ಮರಣದಿಂದಲೇ ಮರಣಾಧಿಕಾರಿಯನ್ನು, ಅಂದರೆ ಸೈತಾನನನ್ನು ಅಡಗಿಸಿಬಿಡುವುದಕ್ಕೂ, ಮರಣ ಭಯದ ದೆಸೆಯಿಂದ ತಮ್ಮ ಜೀವಮಾನದಲ್ಲೆಲ್ಲ ದಾಸತ್ವದೊಳಗಿದ್ದವರನ್ನು ಬಿಡಿಸುವುದಕ್ಕೂ. ನಮ್ಮ ಜೀವನದ ಮೇಲೆ ಮರಣ ಮತ್ತು ಭಯದ ಹಿಡಿತ ಇನ್ನು ಮುಂದೆ ಇಲ್ಲ. ಪರಿಪೂರ್ಣವಾಗಿ ವಿಮೋಚನೆ. ಯೇಸು ಕ್ರಿಸ್ತನು ಕೇವಲ ಶಿಲುಬೆಯ ಮೇಲೆ ನಮ್ಮ ಪಾಪಗಳನ್ನು ಕ್ಷಮಿಸಲಿಲ್ಲ, ಅವರು ನಮ್ಮ ಪರವಾಗಿ ಪಾತಾಳಕ್ಕೂ ಇಳಿದು ಹೋಗಿ ನಮ್ಮ ವಿಮೋಚನೆಯ ಕೆಲಸವನ್ನು ಪರಿಪೂರ್ಣವಾಗಿ ಕೊನೆಗೊಳಿಸಿದರು, ಸಂಪೂರ್ಣ ಜಯವನ್ನು ಪಡೆದರು. ನಿರೀಕ್ಷೆ. ಕ್ರಿಸ್ತನು ಭೂಮಿಯ ಕೆಳಭಾಗಕ್ಕೆ ಇಳಿದು ಪುನರುತ್ಥಾನಗೊಂಡಂತೆ ಕ್ರಿಸ್ತನಲ್ಲಿ ಮರಣ ಹೊಂದಿದವರೆಲ್ಲರೂ ಆತನೊಂದಿಗೆ ಜೀವಿಸುವ ನಿರೀಕ್ಷೆ ನಮಗಿದೆ. ಭಾಗ 6. ಮುಕ್ತಾಯ ಮತ್ತು ಕರೆ. ಸ್ನೇಹಿತರೆ, ಬೈಬಲ್ನ ಈ ಆಳವಾದ ಸತ್ಯವನ್ನು ನಾವು ಅರಿತುಕೊಂಡಿದ್ದೇವೆ. ಯೇಸು ಕ್ರಿಸ್ತನು ಕೇವಲ ಒಬ್ಬ ಒಳ್ಳೆಯ ಬೋಧಕನಾಗಿರಲಿಲ್ಲ, ಆದರೆ ಅವರು ದೇವರ ಕುಮಾರ ಮತ್ತು ಜೀವಂತ ಕರ್ತನು. ಅವರು ಮರಣವನ್ನು ಸೋಲಿಸಿ ಸಮಾಧಿಯಿಂದ ಜೀವಂತವಾಗಿ ಎದ್ದು ಬಂದರು. ನಿಮ್ಮ ಜೀವನದಲ್ಲಿ ನೀವು ಯಾವುದೇ ಸೆರೆಮನೆಯಲ್ಲಿ ಇರಬಹುದು. ಅದು ಪಾಪದ ಬಂಧನವಿರಬಹುದು, ಭಯವಿರಬಹುದು ಅಥವಾ ದುಃಖವಿರಬಹುದು. ಯೇಸು ಕ್ರಿಸ್ತನು ಸತ್ತವರ ಲೋಕದಲ್ಲಿ ತನ್ನ ವಿಜಯವನ್ನು ಘೋಷಿಸಿದಂತೆ ನಿಮ್ಮ ಜೀವನದಲ್ಲೂ ಆ ವಿಜಯವನ್ನು ಘೋಷಿಸಲು ಸಾಧ್ಯವಿದೆ. ಈಗ ನಾವು ಪ್ರಾರ್ಥಿಸೋಣ. ಸಣ್ಣ ಪ್ರಾರ್ಥನೆ. ಕರ್ತನೆ, ನಿಮ್ಮ ಮರಣ ಮತ್ತು ಪುನರುತ್ಥಾನದ ಮೂಲಕ ನಾವು ಪಡೆದ ವಿಜಯಕ್ಕಾಗಿ ಸ್ತೋತ್ರ. ನಮ್ಮನ್ನು ಆಶೀರ್ವಾದಿಸಿ. ನೀವು ಈ ಸಂದೇಶದಿಂದ ಆಶೀರ್ವಾದಿಸಲ್ಪಟ್ಟರೆ ದಯವಿಟ್ಟು ಲೈಕ್ ಬಟನ್ ಒತ್ತಿರಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಾರ ಮತ್ತೊಂದು ಆಳವಾದ ಬೈಬಲ್ ರಹಸ್ಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ಜೈ ಕ್ರಿಸ್ತ.